ಸಿಂದಗಿಯ ಪುರಸಭೆಯ ಪೌರ ಕಾರ್ಮಿಕರು ಇವತ್ತು ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಬಂದಿದ್ದಾರೆ. ಯಾಕಂದರೆ ಅವರಿಗೆ ಹಕ್ಕುಪತ್ರಗಳನ್ನು ಕೊಡಲಾಗಿದೆ. ಹಕ್ಕುಪತ್ರ ಅಂದರೆ ಅವರಿಗೆ ಮನೆಗಳ ಅವಶ್ಯಕತೆ ಇತ್ತು. ಮನೆಗಳ ಕೊಡುವುದಾಗಿ ಅವರು ಮಹಾನಗರ ಅಂದರೆ ವಿಜಯಪುರ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿಕೊಂಡಿದ್ದರು ಮತ್ತು MC ಮನಗುಳಿಯವರ ಪುತ್ರ ಅಶೋಕ್ ಮನಗುಳಿಯವರಿಗೂ ಕೂಡ ಮನವಿ ಮಾಡಿಕೊಂಡಿದ್ದರು. ಆ ನಿಟ್ಟಿನಲ್ಲಿ ಪುರಸಭೆಯ ಏನು ಪೌರ ಕಾರ್ಮಿಕರಿಗೆ ಇವತ್ತು ಅಂದರೆ ಈ ಹಿಂದೆ ಕೂಡ ನಿವೇಶನಗಳನ್ನು ಮಂಜೂರು ಮಾಡಲಾಗಿದೆ ಅಥವಾ ಅಂದರೆ ಅವರಿಗೆ ಜಮೀನಿಗೆ ಹಕ್ಕುಪತ್ರಗಳನ್ನು ಕೊಡಲಾಗಿದೆ. ಆದರೂ ಕೂಡ ಅವರಿಗೆ ಇಲ್ಲಿವರೆಗೆ ಯಾವುದೇ ಸೂರು ಇಲ್ಲ, ಅಂದರೆ ಇರಲಿಕ್ಕೆ ಒಂದು ವ್ಯವಸ್ಥೆ ಇಲ್ಲ ಅಂತ ಹೇಳಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಕ್ಕೆ ಬಂದಿದ್ದಾರೆ. ನಮ್ಮ ಜೊತೆ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರಿದ್ದಾರೆ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಕಲ್ಲಪ್ಪ ಬಸಪ್ಪ ಅವ್ರಿ.
ಏನು ಕೆಲಸ ಮಾಡ್ಕೊಂಡಿದ್ದೀರಿ?
ನಾವು ಪೌರ ಕಾರ್ಮಿಕ ಮಾಡ್ತೀವಿ ರೀ.
ಪೌರ ಕಾರ್ಮಿಕ ಕೆಲಸ ಮಾಡ್ತೀವಿ. ಏನಾಗಬೇಕಾಗಿದೆ ನಿಮಗೆ?
ನಮ್ಗೆ ಹಕ್ಕುಪತ್ರ ಕೊಟ್ಟಿರಿ ಸರ್. ಜನವರಿ 26 ತಾರೀಕಿಗೆ ಹಕ್ಕುಪತ್ರ ಕೊಟ್ಟಾರಿ. ಅಧ್ಯಕ್ಷರು, ಸದಸ್ಯರುಗಳು ಮತ್ತು MLA ಅವರ ಸಮ್ಮುಖವಾಗಿ ಕೊಟ್ಟರ. ಅದು ಜಾಗ ಗುರ್ಸೋದು ಕೊಡಲಾಗ್ಯಾರ. ಈಗ ನಮ್ಮ ಪೌರ ಕಾರ್ಮಿಕರು ಎಲ್ಲ ಬಡ ಜನ ಎಲ್ಲ ಅಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾರೆ.
ಎಷ್ಟು ಜನ ಪೌರ ಕಾರ್ಮಿಕರಿದ್ದಾರೆ?
ಈ 48 ಮಂದಿ ಹಕ್ಕುಪತ್ರ ಕೊಟ್ಟಾರೆ.
48 ಮಂದಿ ಹಕ್ಕುಪತ್ರ.
ಹಾಂ, ಕೊಟ್ಟಾರೆ. ಈ ಬಾಡಿಗೆ ಮನೇಲಿ ಯಾರು ವಾಸ ಮಾಡ್ತಾರೆ ಅವರು, ಅವ್ರಿಗೆ ನಿಮ್ಮ ಜಾಗ ಅವ್ರಿಗೆ ಹಕ್ಕುಪತ್ರ ಕೊಟ್ಟರೆ ನಮ್ಮ ಜಾಗ ಕೊಡ್ತಾರೆ. ಚೀಫ್ ಆಫೀಸರ್ ಹೋಗಿ ಎರಡು ಸಲ ಮನವಿ ಮಾಡೀವಿ ರೀ. ಆದ್ರೆ ಮುಂದೆ ಕೊಡ್ತೀವಿ, ಹಕ್ಕುಪತ್ರ ಚೆಕ್ ಬಂದಾಗ ಇದು ಹೇಳ್ಕತ್ತಾರೆ ರೀ. ಅದು ಸ್ವಲ್ಪ ನಾವೇನದ ಜಿಲ್ಲಾಧಿಕಾರಿಗಳು, PD ಸರ್ಗೆ, ಚೀಫ್ ಆಫೀಸರ್ ಹಕ್ಕುಪತ್ರ ಕೊಟ್ಟು ಬಂದ್ವಿ ನಾವು, ಮನೆ ಕೊಟ್ಟು ಬಂದೀವಿ. ಅದಕ್ಕೆ ಅವ್ರ ಜಾಗ ನಮ್ಮದು ಗುರುತಿಸಿ ಕೊಟ್ರೆ ಅಂದ್ರೆ ನಾವು ಶೆಡ್ ಅಲ್ಲಿ ಇರ್ಬೇಕಂತೇಳಿ ನಮ್ಮ ಮನವಿ.
ಈಗ ಅವ್ರಿಗೂ ಜಾಗ ಗುರುತಿಸಬೇಕಾಗಿದೆ. ಎಲ್ಲಿ ಅನ್ನೋದು ಅವರಿಗೆ ಜಾಗನೇ ಇರ್ಲಾರ್ದಂಗಾಗಿದೆ. ಹಕ್ಕು ಪತ್ರಗಳನ್ನು ಕೊಟ್ಟಿದ್ದಾರೆ, ಆದರೆ ಜಾಗ ಕೊಟ್ಟಿಲ್ಲ. ಇದು ವಿಪರ್ಯಾಸ ಅನ್ಬೋದು. ಇಲ್ಲಿ ಅಲ್ಲಿಯ ಶಾಸಕರು ಅಶೋಕ್ ಮನಗುಳಿಯವರು ಕೂಡ ಹೆಚ್ಚಿನ ಮುತುವರ್ಜಿ ವಹಿಸಿ ಮತ್ತು ನಗರ ಏನು ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂತು ಬಿರಾದಾರ್ ಅವರು ಕೂಡ ಅದರ ಬಗ್ಗೆ ಒಂದು ಪರಿಶೀಲನೆ ಮಾಡಬಹುದು ಮತ್ತು ಆ ನಿಟ್ಟಿನಲ್ಲಿ ಏನು ಕೆಲಸ ಮಾಡ್ತಾರೆ ಅನ್ನೋದನ್ನು ನೋಡೋಣ. ಸರ್, ಯಾವ ರೀತಿ ಮುಂದೆ ನಿಮಗೆ ಎಷ್ಟು ದಿನ ಇದೆ?
ಸರ್, ನಾ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷ ಬಸ್ಲಿ ಕಾಕಂಕಿ. ನಾವು ಸುಮಾರು 8-10 ವರ್ಷದಿಂದ ನಾವು ಯಾವ ಆಡಳಿತ ಬಂದ್ರೂ ಸದಸ್ಯರು, ಶಾಸಕರಿಗೆ, ನಮ್ಮ ಕಾರ್ಮಿಕರಿಗೆ ನಿವೇಶನ ಕೊಡ್ಬೇಕಂತೇಳಿ ನಾವು ಹಂಗೆ ಲೆಟರ್ ಕೊಟ್ಕೊತ ಬರ್ತಿದ್ದೆವು. ಅದು ಮೊನ್ನೆ 26 ಜಾನ್ವರಿಗೆ ಅಧ್ಯಕ್ಷರಿಗೆ ಹೇಳೋಣ, ಅಧ್ಯಕ್ಷರು ಇಲ್ಲ, ಕಾರ್ಮಿಕರು ಎಷ್ಟು ಮಂದಿ ಅದಾರ, ಒಂದು 29 ಮಂದಿ 2018ರಾಗ ಕಾಯಂ ಆದವರು, ನೀರು ಪಾವತಿ, ವಾಟರ್ ಸಪ್ಲೈ, ವಾಹನ ಚಾಲಕರು, ಈ ಥರ ಒಂದು ಲಿಸ್ಟ್ ಮಾಡಿ ನಾವು ಕೊಟ್ಟಾಗ ಇಲ್ಲಿ ಸದ್ಯಕ್ಕೆ ಒಂದು 48 ಜನ ತಗೋರಿ, ಹಕ್ಕುಪತ್ರ ಕೊಡ್ತೀವಿ. ಆಮೇಲೆ ಮತ್ತೆ ನೆಕ್ಸ್ಟ್ ಅದು ನಾನು ಆದಷ್ಟು ಬೇಗ ಎಲ್ಲೇರಿ ನೋಡ್ಕೊಂಡು ಕೊಡ್ತೀವಿ ಅಂತ ಅಧ್ಯಕ್ಷರನ್ನ ಭರವಸೆ ಕೊಟ್ಟ ಮೇಲೆ ಆ ಪ್ರಕಾರ 26ನೇ ತಾರೀಕಿಗೆ ಶಾಸಕರು, ಅಧ್ಯಕ್ಷರು, ಆಮೇಲೆ ಉಪಾಧ್ಯಕ್ಷರು, ಸದಸ್ಯರು, ಆಶ್ರಯ ಕಮಿಟಿ ಸದಸ್ಯರು ಎಲ್ಲರೂ ಸೇರಿ ಒಂದು ಫಂಕ್ಷನ್ ಮಾಡಿ ನಮ್ಮ ಕಾರ್ಮಿಕರಿಗೆ ಎಲ್ಲರಿಗೆ ಹಕ್ಕುಪತ್ರ ಕೊಟ್ಟರು. ನಾವು ಯಾವಾಗ ಕೊಡ್ತೀರಿ, ಹಕ್ಕುಪತ್ರ ಕೊಟ್ಟಿರಿ, ಬಟ್ ನಮ್ಗೆ ಜಾಗ ತೋರಿಸ್ರಿ ಅಂದಾಗ, ಇಲ್ಲ, ನಾವು ಈಗ ನಿಮಗೆ ಜಾಗ ಗುರುತಿಸ್ಕೋತೀವಿ, ಚೆಕ್ ಬಂದಿ ಅದು ಹಾಕಿ ನಿಮ್ಗೆ ಜಾಗ ಕೊಡ್ತೀವಿ ಅಂದರು. ಅಲ್ಲಿವರೆಗೆ ಇನ್ನೂ ಜಾಗ ಕೊಟ್ಟಿಲ್ಲ ನಮಗೆ. ಹಿಂಗಾಗಿ ನಮ್ಮ ಶಾಖಾ ಅಧ್ಯಕ್ಷರು ಏನದ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟರು, ನಮ್ಮ ಯೋಜನಾ ನಿರ್ದೇಶಕರು ಒಂದು ಕೊಟ್ಟರು, ನಾ ಜಿಲ್ಲಾಧ್ಯಕ್ಷ ನನಗೊಂದು ಪ್ರತಿ ಕೊಟ್ಟರು. ನಾವೆಲ್ಲರೂ ಸೇರಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿ ಒಂದು ಮನವಿ ಕೊಟ್ಟಿವಿ, ನಮ್ಮ ಇದು ಯೋಜನಾ ನಿರ್ದೇಶಕರು ಮನವಿ ಕೊಟ್ಟಿವಿ. ತುರಂತ ನಮ್ಮ ಕಾರ್ಮಿಕರಿಗೆ ಜಾಗ ಕೊಟ್ಟರೆ ಎಲ್ಲೇ ಕೊಡಲ್ಲ. ನಮ್ಮ ಜಾಗ ಈಗ ಹಕ್ಕುಪತ್ರ ಕೊಟ್ಟು ಜಾಗ ಗುರುತಿಸ್ಕೊರಿ, ಇರ್ಲಾಕ ಒಂದು ಅವಕಾಶ ಮಾಡಿಕೊಡ್ರಿ.
ಎಷ್ಟು ತಿಂಗಳಾಯ್ತು ಹಕ್ಕುಪತ್ರ ಕೊಟ್ಟು?
ಹಕ್ಕುಪತ್ರ ಕೊಟ್ಟು 26 26, 26. ಹಾಂ, 26 ಅಂದ್ರೆ 26.
ಜನವರಿ
ಹಾಂ, 26. ಹಾಂ, 26.
ಈಗ 3 ತಿಂಗಳ
ಹ್ಞೂ, 2-3 ತಿಂಗಳು ಆಗಲ್ಲ.
ಆದರೂ ಇನ್ನೂ
ಇನ್ನೂ ನಮಗೆ ಜಾಗ ಸಿಕ್ಕಲ್ಲ. ಹಕ್ಕುಪತ್ರ ಕೊಟ್ಟರೆ ನಾ ಜಾಗ ಸಿಗ್ತದೆ.
ಇನ್ನು 3 ತಿಂಗಳು ಕಳೆದರು ಅಂದರೆ ಜನವರಿ 26ಕ್ಕೆ ಗಣರಾಜ್ಯೋತ್ಸವ ದಿನದಂದು ಏನು ಕೊಟ್ಟಿದ್ದಾರೆ. ಇಲ್ಲಿವರೆಗೆ 3 ತಿಂಗಳು ಕಳೆದರೂ ನಮಗೆ ಇರಲಿಕ್ಕೆ ಒಂದು ಜಾಗದ ವ್ಯವಸ್ಥೆ ಮಾಡಿಲ್ಲ ಅಂತಕ್ಕಂಥದ್ದು. ಬನ್ನಿ, ಸಹೋದರಿ ಅವರನ್ನ ಕೇಳೋಣ. ಏನಮ್ಮ, ನಿಮಗೆ ಎಷ್ಟು ವರ್ಷದಿಂದ ನೀವು ಮನೆ ಇದ್ದಿಲ್ಲ?
ನಮಗೆ ಮನೆ ಇಲ್ರಿ ಸರ, ಬಾಡಿಗೆ ಮನ್ಯಾಗ ಇದೀವಿ. ಹಕ್ಕುಪತ್ರ ಕೊಟ್ಟಾರ, ನಮ್ಗೆ ಜಾಗ ತೋರ್ಸಲಾಗ್ಯಾರ ಸರ. ಈಗ ಮಳಿ ಅದು ಬರ್ತೈತ್ರಿ, ನಮ್ಮ ಪತ್ರ ಸೈಡ್ ಹೊಡ್ಕೊಂಡು ನಾವು ಇರ್ಬೇಕಾಗ್ಲತ್ತೀವಿ ರೀ. ನಮ್ಗೆ ತೋರ್ಸಲಾಗ್ಯಾರ ಸರ್.
ಒಟ್ಟ ಎಲ್ಲಿ ಜಾಗ ಏನು ಹೇಳಿಲ್ಲ?
ಹೇಳಿಲ್ರಿ ಸರ, ನಮ್ಗೆ ತೋರ್ಸಿನೂ ತೋರಿಸಿಲ್ರಿ. ಬರೀ ಹಕ್ಕುಪತ್ರ ಕೊಟ್ಟಾರಿ, ಮತ್ತೆ ವಾಪಸ್ ಇಸ್ಕೊಂಡಾರ. ಫಂಕ್ಷನ್ ಮಾಡಿ ಮತ್ತೆ ವಾಪಸ್ ಇಸ್ಕೊಂಡಾರ.
ಅದಕ್ಕೆ ನಿಮ್ಮ ಬೇಡಿಕೆ ಏನಿದೆ?
ನಮ್ಗೆ ನ್ಯಾಯ ಕೊಡ್ಬೇಕ್ರಿ, ಕೊಡಿಸ್ಬೇಕ್ರಿ ಸರ್ ನಮ್ಗೆ.
ನ್ಯಾಯ ಅಂದರೆ ನಿಮ್ಗೆ ಜಾಗ
ಜಾಗ ಬೇಕ್ರಿ ಸರ್, ನಮ್ಗೆ ಜಾಗ ಬೇಕ್ರಿ ಸರ್.
ಇರ್ಲಿಕ್ಕೆ?
ಹ್ಞೂ ಸರ್.
ನಿಮಗ್ರಮ್ಮ?
ಅದೇ ರೀ ಸರ್, ಅವ ಜಾಗ ಬೇಕು. ಹಕ್ಕುಪತ್ರ ಕೊಟ್ಟಾರಿ ಸರ್, ಅದಕ್ಕೆ ಕೊಡ್ತೀವಿ ಅಂತ ಅಂದಾರಿ ಸರ್. ಈಗ ಮಳೆಗಾಲ ಬತ್ರಿ, ಅದಕ್ಕೆ ಇರ್ಲಿಕ್ಕೆ ಬೇಕಲ್ರಿ ಸರ್.
ಈಗ ಎಲ್ಲಿದ್ರಿ ಈಗ?
ಈಗ ಬಾಡಿಗೆ ಮನೆಗೆ ಇದೀವಿ ಸರ್.
ಬಾಡಿಗೆ ಮನೆಯಾಗ?
ಹ್ಞೂ ರೀ ಸರ್.
ಯಾವಾಗ ಕೊಡ್ತೀನಿ ಅಂತ?
ಅದೇ ಕೊಡ್ತೀವಿ ಅಂತ ಹೇಳ್ರಿ ಸರ್. ಒಂದು 8 ದಿನ ಹೋಗ್ಲಿ, 15 ದಿವಸ ಹೋಗ್ಲಿ ತಂದಾರಿ ಸರ್. ಅಂದ ಕೃಷಿ ಇನ್ನೂ ಕೊಟ್ಟಿಲ್ಲ ರೀ ಸರ್. ಹಕ್ಕುಪತ್ರ ಕೊಟ್ಟು ಅವ್ರ ಬಲ್ಲೇಕೆ ಅದಾವ್ರಿ ಸರ್.
ಇದಿಷ್ಟು ಮಹಿಳೆಯರ ಒಂದು, ಅವ್ರಿಗೂ ಕೂಡ ಏನೋ ಪರಿಸ್ಥಿತಿ ಗಂಭೀರ ಇದೆ. ಒಟ್ಟಿನಲ್ಲಿ ನಮಗೆ ಇರ್ಲಿಕ್ಕೆ ಒಂದು ಮನೆ ಮಾಡಿಕೊಂಡು ಶೆಡ್ ಆದರೂ ಪರವಾಗಿಲ್ಲ, ನಾವು ಹಾಕ್ಕೊಂಡು ಇರ್ತೀವಿ. ದಯವಿಟ್ಟು ನಮಗೆ ಪುರಸಭೆ ಅಧ್ಯಕ್ಷರಾಗಲಿ, ಶಾಸಕರಾಗಲಿ ಮತ್ತು ಜಿಲ್ಲಾಡಳಿತ ಆಗಲಿ, ನಮಗೆ ನಾವು ಪೌರ ಕಾರ್ಮಿಕರಿದ್ದೇವೆ, ನಮಗೆ ಇರಲಿಕ್ಕೆ ಒಂದು ಸೂರು ಮಾಡಿಕೊಡಿ ಅಂತಕ್ಕಂಥ ಕೂಗು ಇವರದಾಗಿದೆ. ಒಟ್ಟಿನಲ್ಲಿ ಇವರಿಗೆ ಆದಷ್ಟು ಬೇಗ ಜಿಲ್ಲಾ ಆಡಳಿತ ಮತ್ತು ಶಾಸಕರಾಗಿರ್ತಕ್ಕಂಥ ಅಶೋಕ್ ಮನಗೂಳಿಯವರಾಗಲಿ, ಅಧ್ಯಕ್ಷರಾಗಿರ್ತಕ್ಕಂಥ ಶಾಂತವೀರ್ ಬಿರಾದರ್ ಅವರಾಗಲಿ ಕೂಡಲೇ ಇವರಿಗೆ ಧ್ವನಿಗೆ ಹೋಗೊಟ್ಟು ಇವರಿಗೆ ಮನೆ ನೀಡ್ತಾರಾ ಅಥವಾ ಒಂದು ಸ್ಥಳ ನಿಗದಿಪಡಿಸ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. Sayankala Express, ವಿಜಯಪುರ. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.